ಒಂದು ಆರೋಗ್ಯಕರವಾದ ಆರೆಂಜ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ನಾನು ಟೌನ್ ಕಡೆ ಎಲ್ಲ ಹೋದರೆ ಸ್ನ್ಯಾಕ್ಸ್ ಎಲ್ಲ ತರೋಲ್ಲ, ಬೇಕ್ರಿ ಐಟಮ್ಸ್ ಏನೂ ತರಲ್ಲ, ಗೋಬಿ ಆ ಥರ ಎಲ್ಲ ತರಲ್ಲ. ಜಾಸ್ತಿ ಹಣ್ಣುಗಳು ತೊಗೊಂಬರ್ತೀನಿ. ಕಾರಣ ಏನಂದರೆ ಮಗಳಿಗೆ ಲಂಚಿಗೆ ಯಾಕೋಕೆ ಬರುತ್ತೆ, ಮತ್ತು ನಾನು ಡೈಲಿ ಮಾರ್ನಿಂಗ್ ಜ್ಯೂಸ್ ಮಾಡ್ತೀನಿ, ಮನೇಲಿ ಎಲ್ಲರೂ ಕುಡಿತೀವಿ. ಇದೇ ನಾವು ಹೊರಗಡೆ ತೊಗೊಂಬಂದು ಕುಡಿದ್ರೆ ಏನಾಗುತ್ತೆ ಅಂದರೆ ಅಲ್ಲೇ 50 ರೂಪಾಯಿ ಮಿನಿಮಮ್ ಒಂದು ಜ್ಯೂಸ್ ಯಾವುದೇ ತೊಗೊಂಡ್ರು, ಅದರಲ್ಲಿ ಶುಗರ್ ಆ್ಯಡ್ ಮಾಡಿರ್ತಾರೆ ಅವರು. ಹಂಗಾಗಿ ನಾನು ಮನೆಯಲ್ಲೇ ಮಾಡ್ಕೊತೀನಿ, ಅದು ಆರ್ಗಾನಿಕ್ ಬೆಲ್ಲ ಯೂಸ್ ಮಾಡಿ. ಈಗ ಕಿತ್ತಳೆ ಹಣ್ಣೆಲ್ಲ ತೊಳೆ ಎಲ್ಲ ಬಿಡಿಸ್ಕೊಂಡು ಅದರಲ್ಲಿರೋ ಬೀಜ ಎಲ್ಲ ತಕ್ಕೊತಿದ್ದೀನಿ. ಯಾಕಂದರೆ ಬೀಜ ಸಮೇತ ಹಂಗೆ ಹಾಕಿದ್ರೆ ಏನಾಗುತ್ತೆ, ಅದು ಬೀಜ ಕಹಿ ಕಹಿ ಇಲ್ಲ ಒಗರು ಅನಿಸುತ್ತೆ. ಹಾಗಾಗಿ ಬೀಜ ಎಲ್ಲ ತಕ್ಕೊಂಡು ನಾನು ಈಗ ಕಿತ್ತಳೆ ಜ್ಯೂಸ್ನೇ ಇದು ತೊಳೆ ಎಲ್ಲ ಬಿಡಿಸ್ತಾ ಇದ್ದೀನಿ. ನಂತರ ಬಿಡಿಸಿದ ನಂತರ ಎಲ್ಲದನ್ನು ನಾನು ಕ್ಲೀನಾಗಿ ನಾರು ತೊಗೊತೀನಿ. ನಾರು ತೆಗಿಯೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಮಿಕ್ಸಿ ಮಾಡುವಾಗ ಏನು ಆ ಥರ ಪೂರ್ತಿ ಇದು ನಾರಂಶ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಮುಂಚಿತವಾಗಿ ನಾರು ತಕ್ಕೊಂಬಿಟ್ರೆ ಒಳ್ಳೆಯದು. ಜ್ಯೂಸ್ ಕುಡಿಯೋದ್ರಿಂದ ಏನು ಬೆನಿಫಿಟ್ ಅಂದರೆ ನಮಗೆ ವಿಟಮಿನ್ ಸಿ ಸಿಗುತ್ತೆ, ಮತ್ತು ಚರ್ಮದ ಹೊಳಪು ಹೆಚ್ಚಾಗುತ್ತೆ, ಮತ್ತು ರೋಗ ನಿರೋಧಕ ಶಕ್ತಿ ನಮ್ಮ ಬಾಡಿಯಲ್ಲಿ ಹೆಚ್ಚಾಗುತ್ತೆ. ಆಯಲು ಮತ್ತು ಶುಗರ್ ಕಂಟೆಂಟ್ನೆಲ್ಲ ಅವಾಯ್ಡ್ ಮಾಡುತ್ತೆ. ಮತ್ತು ಇದು ತುಂಬ ಒಳ್ಳೆಯದು. ಇದರಿಂದ ಹೇರ್ ಗ್ರೋತ್ ಆಗುತ್ತೆ, ಮತ್ತು ಬಾಡಿಯಲ್ಲಿ ಒಂಥರ ಬೆಳಗ್ಗೆನೇ ಮಾರ್ನಿಂಗ್ ಒಂಥರ ಕೆಲವ್ರಿಗೆ ನಿಶಕ್ತಿ ಇರುತ್ತೆ, ಆ ಟೈಮಲ್ಲೆಲ್ಲ ಈ ಜ್ಯೂಸನ್ನ ತೊಗೊಂಡ್ರೆ ತುಂಬ ಬೆನಿಫಿಟ್ ಇದೆ. ಈಗ ಒಂದು 4-5 ಡೇಸ್ ಎಲ್ಲ ಫೀವರ್ ಬಂದು ನಾವು ಬೆಡ್ ರೆಸ್ಟಲ್ಲಿ ಇರ್ತೀವಿ. ಬೆಳಗ್ಗೆ ಮಾರ್ನಿಂಗು ಕಾಫಿ ಟೀ ಕುಡಿಯೋ ಬದಲು ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಅದರಿಂದ ವಿಟಮಿನ್ ಸಿ, ಪ್ರೋಟೀನ್ ಮತ್ತು ಎಲ್ಲ ರೀತಿಯಾದ ಬೆನಿಫಿಟ್ ಇದೆ. ಮತ್ತು ಇದರಿಂದ ಪ್ರೆಗ್ನೆನ್ಸಿ ಲೇಡೀಸಿಗಂತೂ ತುಂಬಾ ಇದು ಉಪಯುಕ್ತವಾದ ಒಂದು ಜ್ಯೂಸ್ ಇದು. ಇದರಿಂದ ಅವ್ರಿಗೆ ನಿಶಕ್ತಿ ಆಗಿರುತ್ತೆ, ಮತ್ತು ವಾಮಿಂಟ್ ಆಗ್ತಾ ಇರುತ್ತೆ ಅವಾಗವಾಗ, ಅದೆಲ್ಲ ಕಂಟ್ರೋಲ್ ಮಾಡುತ್ತೆ. ಇದರಿಂದ ತುಂಬ ಒಳ್ಳೆ ರೀತಿಯಾದ ಒಂದು ಬೆನಿಫಿಟ್ ನಾವು ತೊಗೊಳ್ಬೋದು. ಇದರಿಂದ ಮತ್ತೆ ಏನು ಉಪಯೋಗ ಅಂದರೆ ಮೆದುಳಿನ ಬೆಳವಣಿಗೆಗೆ ಉಪಯುಕ್ತವಾದಂಥ ಒಂದು ಜ್ಯೂಸ್ ಇದು. ಇದರಿಂದ ಬುದ್ಧಿಶಕ್ತಿ ಚುರುಕಾಗುತ್ತೆ, ಮತ್ತು ಮಕ್ಕಳಲ್ಲಿ ಒಂಥರ ಶಕ್ತಿ ಬರುತ್ತೆ. ಅವರು ಹೊರಗಡೆ ಎಲ್ಲ ಆಡ್ತಾ ಇರ್ತಾರೆ. ಆ ಟೈಮಲ್ಲಿ ನಾವು ಬೆಳಬೆಳಗ್ಗೆ ಅವ್ರಿಗೆ ಕಾಫಿ ಅದು ಇದು ಕೊಡೋದಕ್ಕಿಂತ ಮುಂಚೆ ಈ ಥರ ಜ್ಯೂಸ್ ಕೊಡೋದ್ರಿಂದ ಅವರಿಗೆ ಒಂಥರ ಬಾಡಿಯಲ್ಲಿ ಒಂಥರ ಏನೋ ಎನರ್ಜಿಯಾಗಿ ಅವರು ಡೇ ಪೂರ್ತಿ ಇರ್ತಾರೆ. ಅಲ್ಲಿ ಈ ಜ್ಯೂಸನ್ನ ವೀಕಲ್ಲಿ ಒಂದು 2-3 ಟೈಮ್ಸ್ ಮಾಡ್ಕೊಂಡು ಕುಡಿದ್ರೂ ತೊಂದರೆ ಏನಿಲ್ಲ. ಡೈಲಿ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಬೆಳಗಿನ ಕೆಲಸದ ಒತ್ತಡ ಇರುತ್ತೆ ಎಲ್ರಿಗೂ. ಮಕ್ಕಳಿರೋ ಮನೇಲಂತೂ ಸಾಧ್ಯನೇ ಇಲ್ಲ. ಹಂಗಾಗಿ ಒಂದು ಫ್ರೀ ಇರೋ ಟೈಮಲ್ಲಿ ಸಂಡೇ, ಸ್ಯಾಟರ್ಡೆ ಮಾರ್ನಿಂಗ್ ಆ ಥರ ಇರುತ್ತೆ. ಬೇಕಾದ್ರೆ ಸಂಜೆನೂ ಮಾಡ್ಕೊಂಡು ಕುಡಿಬೋದು. ನಮ್ಗೆ ಯಾವಾಗ ಫ್ರೀ ಇರುತ್ತೋ ಆವಾಗೂ ಈ ಜ್ಯೂಸನ್ನ ಮಾಡ್ಕೊಂಡು ಕುಡಿಬೋದು. ಬಟ್ ಬೆಳಗ್ಗೆ ಮಾರ್ನಿಂಗು ನಾವು ಎದ್ದ ತಕ್ಷಣವೇ ಆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಅದು ನಮಗೆ ಬಾಡಿಯಲ್ಲಿ ನಮ್ಗೆ ಸ್ವಲ್ಪ ಎಲ್ಲ ಇದಾಗುತ್ತೆ, ಅಡ್ಜಸ್ಟ್ ಆಗಬೇಕದು. ಈಗ ನಾವು ಮಧ್ಯಾಹ್ನ ಆ ಥರ ಅಂದರೆ ಊಟ ಮಾಡಿರ್ತೀವಿ, ಆಗಲೇ ಟೀ ಕಾಫಿ ಕುಡ್ದಿರ್ತೀವಿ, ಆವಾಗ ಅಷ್ಟೊಂದು ಅದು ಬೆನಿಫಿಟ್ ಆಗಲ್ಲ, ಬೆನಿಫಿಟ್ ಕೊಡೋದಿಲ್ಲ ನಮಗೆ, ನಮ್ಮ ಬಾಡಿಗೆ. ಇದು ಮಾರ್ನಿಂಗ್ ಕುಡಿಯೋದ್ರಿಂದ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ ಮತ್ತು ಹೇರ್ ಗ್ರೋತ್ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ ಇದರಿಂದ. ಹಾಗಾಗಿ ನಾನೆಲ್ಲ ಈ ಥರನೇ ಜಾಸ್ತಿ ಮಾಡ್ತೀನಿ ಮನೆಯಲ್ಲೇ ಆಲ್ಮೋಸ್ಟು. ಕಾಫಿ ಟೀ ಎಲ್ಲ ಕಡಿಮೆ, ನಮ್ಮ ಮನೆಯವ್ರಿಗೆ ಕಾಫಿ ಟೀ ಬೇಕು, ಬಟ್ ಕಾಫಿ ಅವರು ಇಷ್ಟಪಡ್ತಾರೆ. ಆದರೂ ಬೆಳಗ್ಗೆನೇ ನಾನು ಈ ಥರ ಕುಡಿಯೋದ್ರಿಂದ ನಮ್ಮ ಮೂವರಿಗೂ ಒಂಥರ ಏನೋ ಎನರ್ಜೆಟಿಕ್ ಆಗಿರುತ್ತೆ. ಒಂದು ವೇಳೆ ಒಂದು ತಿಂಡಿ 1 ಅವರು ಹೆಚ್ಚು ಕಮ್ಮಿ ಮಾಡಿದ್ರೂ ನಡೆಯುತ್ತೆ. ಹಂಗಾಗಿ ನಾನು ಈ ಜ್ಯೂಸನ್ನ ನಾನು ತುಂಬ ಇಷ್ಟಪಡ್ತೀನಿ. ಇದು ಡೈರೆಕ್ಟಾಗಿ ತಿನ್ನೋದಕ್ಕಿಂತ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೇ ಬೆಟರು. ಡೈರೆಕ್ಟಾಗಿ ತಿಂದರೆ ಏನಾಗುತ್ತೆ, ಕೆಲವೊಂದು ಆರೆಂಜ್ ಸ್ವೀಟ್ ಇರುತ್ತೆ, ಕೆಲವೊಂದು ಒಗರಿರುತ್ತೆ. ಹಾಗಾಗಿ ಒಂದು 2-3 ತೊಳೆ ತಿಂದು ಸುಮ್ಮನೆ ಆಗಿಬಿಡ್ತೀವಿ. ಈ ಥರ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಇದು ತುಂಬ ನಾವು ಹೆಂಗೆ ಕುಡಿತೀವಿ ಅನ್ನೋದು ಗೊತ್ತೇ ಆಗೋದಿಲ್ಲ. ಒಂದೊಂದು ಗ್ಲಾಸ್ ಕುಡಿಯೋರು ಒಂದು 2 ಗ್ಲಾಸ್ ಕುಡಿದ್ಬಿಡ್ತೀವಿ. ಹಾಗಾಗಿ ಜ್ಯೂಸು ತುಂಬ ಒಳ್ಳೆಯದು ಹೆಲ್ತಿಗೆ. ಮೇಯ್ನ್ ನಮಗೆ ಬೆನಿಫಿಟ್ ಅಂದರೆ ವಿಟಮಿನ್ ಸಿ, ಪ್ರೋಟೀನ್ ಎಲ್ಲ ಇದರಲ್ಲಿರೋದ್ರಿಂದ ತುಂಬ ಒಳ್ಳೆಯದು. ನಾರಿನಂಶ ಯಾವುದು ವೆಜಿಟೇಬಲ್ ಆಗಲಿ ಫ್ರೂಟ್ಸ್ ಆಗಲಿ ನಾರಿನಂಶ ಇರೋದ್ರಿಂದ ಒಳ್ಳೆಯದು. ಇದು ನಾನು ಹಾಲು ಹಾಕ್ತಾಯಿದ್ದೀನಿ. ಈಗ ನೋಡಿರಿ, ನಾನು ಆರ್ಗಾನಿಕ್ ಬೆಲ್ಲ ಯೂಸ್ ಮಾಡ್ತೀನಿ, ಶುಗರು ಯೂಸ್ ಮಾಡೋದಿಲ್ಲ. ಆರ್ಗಾನಿಕ್ ಬೆಲ್ಲ ಸ್ವೀಟ್ ಇರೋದಿಲ್ಲ, ಹಂಗಾಗಿ ಒಂದು 4 ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ಇದಾದ ನಂತರ ಮತ್ತು ನಾನು ತೊಗೊಂಡಿದ್ದ ಹಾಲು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಲು ಹಾಕೋದ್ರಿಂದ ಜ್ಯೂಸನ್ನು ಸ್ವಲ್ಪ ಥಿಕ್ನೆಸ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಈಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು. ಮಿಕ್ಸಿ ಸ್ವಲ್ಪ ಫಾಸ್ಟಾಗಿ ಮಾಡೋಕ್ಕಿಂತ ಸ್ಲಿಮ್ಮಾಗಿ ಮಾಡಿಕೊಂಡ್ರೆ ಸ್ವಲ್ಪ ಎಲ್ಲನೂ ಸ್ಮ್ಯಾಶ್ ಆಗುತ್ತೆ. ನಾವು ಹಾಕಿರೋ ಮಿಲ್ಕು, ಆರ್ಗಾನಿಕ್ ಬೆಲ್ಲ ಮತ್ತು ಎಲ್ಲನೂ ಅದಕ್ಕೆ ಸ್ವಲ್ಪ ಹೊಂದ್ಕೊಳ್ಳುತ್ತೆ. ನಂತರ ನೀರು ಹಾಕ್ಕೊಳ್ಬೋದು. ಒಂದು ರೌಂಡ್ ಮಿಕ್ಸಿ ಮಾಡಿದ ನಂತರ ನೀರು ಹಾಕ್ಕೊಂಡ್ರೆ, ಈಗ ನೀರು ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ತಾಯಿದ್ದೀನಿ, ಮತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಅದು ಜ್ಯೂಸು ಸ್ವಲ್ಪ ಗಟ್ಟಿ ಆಗೋದಿಲ್ಲ, ಸ್ವಲ್ಪ ನಾವು ನಾರ್ಮಲಾಗಿ ಜ್ಯೂಸ್ ಹೇಗೆ ಕುಡಿತೀವಿ ಹಾಗೆ ಬರುತ್ತೆ. ಈಗ ಬರೀ ನಾವು ಬೆಲ್ಲ ಹಾಲು ಹಾಕ್ಕೊಂಡು ಮಾಡೋದ್ರಿಂದ ಇದಾಗುತ್ತೆ. ಈಗ ನಾನು ಒಂದು ಸೋಸೋದ್ರಲ್ಲಿ ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಸ್ಪೂನಿನ ಸಹಾಯದಿಂದ ನಾವು ಅದನ್ನು ಇದು ಮಾಡ್ಕೊಳ್ಬೋದು. ಯಾಕಂದರೆ ಅದು ಕೆಳಗಡೆ ನಾರಿನಂಶ ಎಲ್ಲ ಹೋಗಿ ಕುಂತಿರುತ್ತೆ ಇದರಲ್ಲಿ. ಹಾಗಾಗಿ ಅದನ್ನು ಸ್ಪೂನಲ್ಲಿ ಸ್ವಲ್ಪ ಹೊತ್ತು ಮ್ಯಾಶ್ ಮಾಡ್ಕೊಂಡು ಆಮೇಲೆ ಇನ್ನೊಂದು ಸಲ ಸೋಸ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ನಾರೆಲ್ಲ ಇರುತ್ತೆ, ಹಂಗಾಗಿ ಅದು ಕುಡಿಬೇಕಾದ್ರೆ ಬಾಯಿಗೆ ತಡ್ಕುತ್ತೆ. ಹಂಗಾಗಿ ಅದು ಮತ್ತೆ ನಾನು ಇನ್ನೊಂದು ಸಲ ಜ್ಯೂಸು ಮಿಕ್ಸಿ ಮಾಡ್ಕೊಳ್ತಿದ್ದೀನಿ.
ಇದು ಲಾಸ್ಟು. ಇನ್ನೊಂದು ಸಲ ಮಿಕ್ಸಿ ಮಾಡೋದ್ರಿಂದ ಈ ಶುಗರು, ಮಿಲ್ಕು, ಹಾಲೆಲ್ಲ ಮತ್ತು ಇನ್ನೊಂದು ಸಲ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಶುಗರ್ ಕೆಳಗಡೆ ಇದಾಗಿರಲ್ಲ. ಹಂಗಾಗಿ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಎಲ್ಲ ಚೆನ್ನಾಗಿ ಎಲ್ಲ ಇದಾಗಿ ನಮಗೆ ಜ್ಯೂಸು ಸ್ವಲ್ಪ ಮಧು ಥರ ಬರುತ್ತೆ, ಥರ ಗಟ್ಟಿ. ಈಗ ನಾನು ಗ್ಲಾಸಿಗೆ ಸರ್ವ್ ಮಾಡಿ ಈಗ ನಾನು ಗ್ಲಾಸಿಗೆ ಜ್ಯೂಸನ್ನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ನಾನು ಗ್ಲಾಸಿಗೆ ಈಗ ಜ್ಯೂಸ್ನ
ಸರ್ವ್ ಮಾಡ್ಕೊಳ್ತಿದ್ದೀನಿ. ನೀವು ನೋಡ್ಬೋದು, ಒಂಥರ ಕಬ್ಬಿನ ಹಾಲು ಥರ ಜ್ಯೂಸ್ ಬಂದಿದೆ. ಅದ ನಂತರ ನಾನು ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಇತ್ತು ಇವತ್ತು ಮಾರ್ನಿಂಗ್ ಜ್ಯೂಸು, ಹೆಲ್ತಿ ಜ್ಯೂಸು. ನೀವು ಮಾಡ್ಕೊಳ್ಳಿ.